ಹುಡುಕಿದೆ ಹೆತ್ತ ಕಂಗಳು, ಸ್ವರ ಸೇರಲು ಮನ ಮುಗಿಲು, ನಾಜಿನುಗೆ ಬಂದೆ.
ಕಂಗ್ರಾಟ್ಸ್ ಸರ್, ನಿಮ್ಗೆ ಹೆಣ್ಮಗು ಆಗಿದೆ.
ಏನು, ಹೆಣ್ಮಗುನ? ಛೇ!
ಹೆಣ್ಣು ಹೆಣ್ಣು ಎಂದು ಹೀನಗಳೆಯುವರಲ್ಲ, ಮುದ್ದಾಗಿ ಬೆಳೆಸಿದ ಅಮ್ಮನನ್ನು ಮರೆತೇ ಬಿಡುವರಲ್ಲ, ಕಣ್ಣಲ್ಲಿ ಕಣ್ಣಿಟ್ಟು ಕಾದವಳನ್ನು ಕಣ್ಣಿಂದ ನೋಡದಾದರಲ್ಲ, ತುತ್ತು ಮಾಡಿ ತಿನಿಸಿದವಳನ್ನು ತುಚ್ಛವಾಗಿ ಕಂಡರಲ್ಲ, ಮನೆಗೆ ಮನಕ್ಕೆ ಐಸಿರಿ ತಂದವಳನ್ನ ಮನಸ್ಸಿಂದ ದೂರವಿಟ್ಟು ಮಸಣಕ್ಕಟ್ಟಿದರಲ್ಲ.
ತಾಯಿಯ ಅಪ್ಪುಗೆ ಬೆಳೆದ ಮರವಾಗಿ ನಿಂತಲ್ಲೇ ತಲೆಬಾಗಿ ಈ ಭೂಮಿ ಮೀಟಿ ಸ್ವರ್ಗವನ್ನೇ ಮತ್ತೆ ಚಿಗುರಿಸಿದೆ. ಹಕ್ಕಿಗೆ ಬಾನಾಗಿ ಹಾರಲು ಒಲವಾಗಿ ಮಡಿಲಲ್ಲೇ ಆಗಸ ತೋರಿತು ನಿನ್ನ ಮಮತೆಯ ಬಲವಾಗಿ.
ಸೇರಿದ ಈ ಹೊತ್ತಿಗೆ
ಕೈ ಬೆರಳಿನ ತುತ್ತಿಗೆ ಆ ದೇವರಿಗೆ ಶರಣು.
ಸರ್, ನನಗೇನಾದ್ರೂ ಕೆಲಸ ಇದ್ರೆ ಕೊಡಿ ಸರ್.
ಹೇಯ್, ಯಾವನೋ ಇವಳನ್ನು ಒಳಗೆ ಬಿಟ್ಟಿರೋದು? ಕೆಲ್ಸ ಗಿಲ್ಸ ಏನಿಲ್ಲ, ನಡಿಯಾಚೆ.
ಅಮ್ಮ ಅಮ್ಮ ಅಮ್ಮ, ಅಳ್ಬೇಡ ಅಮ್ಮ. ನಾನ್ ದೊಡ್ಡೋಳಾದ್ಮೇಲೆ ಚೆನ್ನಾಗಿ ಓದಿ ಡಾಕ್ಟರ್ ಆಗಿ ನಿನ್ ಸಾಕ್ತೀನಿ ಅಮ್ಮ. ಬಾ ಅಮ್ಮ, ಮನೆಗೆ ಹೋಗೋಣ.
ಹದಿನೈದು ವರ್ಷಗಳ ನಂತರ.
ಶಕ್ತಿ ಹೆಣ್ಣು, ಯುಕ್ತಿ ಹೆಣ್ಣು, ಈ ನಮ್ಮ ಮಣ್ಣಿನ ಕೀರ್ತಿ ಹೆಣ್ಣು. ನೀ ಮಾಡುವ ಈ ತ್ಯಾಗಕ್ಕೆ ಸಾಟಿ ಇಲ್ಲ, ನೀ ಸಾಧಿಸು. ನುಗ್ಗು ನುಗ್ಗು ಮುನ್ನುಗ್ಗು ನೀ, ನಿನ್ನ ಈ ಗಮ್ಯ ಸಾಧಿಸಲು ಕಾದಿದೆ ಈ ದೇಶವೇ. ಏಳು ಏಳು ಏಳು, ನಿನಗೆ ಇಲ್ಲ ಇನ್ನು ಸೋಲು. ನಿನ್ನ ಕಾಯೋಕೆ ಬಂದ ನಿಗಾ ದೇವರೇ, ನಿನ್ನ ಬಾಳಲ್ಲಿ ನಿನಗೆ ನೀನೇ ದೊರೆ. ಕೇಳು ಕೇಳು ಕೇಳು, ಎಲ್ಲ ಆಟವ ನೀನೇ ಆಳು. ನೀನೇ ಸ್ಫೂರ್ತಿಯಾಗಬೇಕು ಎಲ್ಲ ಸಾಧಕರಿಗೆ. ನೀನೆಂದರೆ ಗರ್ವ, ನೀ ಅಪೂರ್ವ.
Congrats, Doctor Manvi.
ಸೃಷ್ಟಿಗೆ ಇನ್ನೊಂದು ಹೆಸರೇ ಹೆಣ್ಣು. ಆ ಹೆಣ್ಣಿಗೆ ಪ್ರತಿ ಹೆಜ್ಜೆಯಲ್ಲೂ ಕಡಿವಾಣ ಇರುತ್ತೆ. ಈ ಸಮಾಜ ಪುರುಷ ಪ್ರಧಾನವಾದುದಲ್ವೇ? ಇಂಥದರಲ್ಲೂ ಒಂದು ಹೆಣ್ಣು ಸಮಾಜದ ದಬ್ಬಾಳಿಕೆಯ ನಡುವೆಯೂ ತನ್ನ ಆಸೆಯಾದ ವೈದ್ಯಕೀಯ ಕನಸನ್ನ ನನಸಾಗಿಕೊಳ್ತಾಳೆ.
ನನ್ ಹಿಂದೆ ನೆರಳಾಗಿ ನನ್ನೆಲ್ಲ ಗೆಲುವಾಗಿ ಕಣ್ಣಾಚೆ ಉಳಿದಂಥ ಮೌನ, ನಿದ್ದೇಲಿ ಮಡಿಲಾಗಿ ಮಳೆಯಲ್ಲಿ ಸೆರಗಾಗಿ ಜೋಪಾನಗೈದಂಥ ಪ್ರಾಣ. ಅಮ್ಮ ಧರಿಗಿಳಿದಿರೋ ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ, ಅಮ್ಮ ಧರಿಗಿಳಿದಿರೋ ಮೂರುತಿ, ಅಮ್ಮ ಸ್ವರ ಬಡಿತದ ಸಾರಥಿ.
ಅಮ್ಮ, ನಾನು ಹಾಸ್ಪಿಟಲ್ ಹೋಗಿ ಬರ್ತೀನಿ.
ಹೇ ಮಚ, ಅಲ್ ನೋಡು, ಏನ್ ಸಕ್ಕತ್ತಾಗಿದ್ದಾಳಲ್ಲ.
ಕೆಲವರ ಹಣೆ ಬರಹ ಬರೆದನೆ ಆ ಬ್ರಹ್ಮ, ನೆತ್ತರು ಅಂಟಿದ ಕೈಗಳಲ್ಲಿ ಗಗನದಿ ಅಡಗಿರುವ ನಗುವನು ಅಳಿಸಿರುವ ದೇವರು ಅನ್ನುವ ಹಸಿದ ಹುಲಿ ಸುಟ್ಟಿದೆ ಬಾಳ ಬೇರು, ಕಾಯೋರು ಇನ್ನು ಯಾರು? ಕಣ್ಣಲ್ಲೇ ಇರುವ ನೀರು ಧುಮುಕಬೇಕು ಜೋರು, ಅಳು ಅಳು ಹೊರಬರಲಿ ಎದೆಯ ಬಿಕಳಿಕೆ.
ಅತ್ಯಾಚಾರ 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 ಮೂರನೇ ಅತ್ಯಾಚಾರ ಪ್ರಕರಣ.
ಅತ್ಯಾಚಾರ हो रहा है। ಅತ್ಯಾಚಾರ ಮತ್ತು
ಅತ್ಯಾಚಾರ.
ಅತ್ಯಾಚಾರಿಗಳ.
ಇದನ್ನೆಲ್ಲ ನೋಡಿದ್ರೆ ಬೇಜಾರಾಗುತ್ತೆ. ಒಂದು ನಿಮಿಷ ಮೌನಾಚರಣೆ ಮಾಡ್ತೇವೆ, ಕ್ಯಾಂಡಲ್ ಇಟ್ಕೊಂಡು ಓಡಾಡ್ತೀವಿ, ಕ್ಯಾಂಡಲ್ ಆರೋದ್ಮೇಲೆ ಅದನ್ನು ಎಸೆದು ಮನೆಗೆ ಹೋಗ್ತೀವಿ. ಇದನ್ನೆಲ್ಲ ನೋಡಿದ್ರೆ ಕೋಪ ಬರುತ್ತೆ. ಅದೇ ಒಂದು ಹೆಣ್ಣು ನಮ್ಮ ತಂಗಿ ಆಗ್ಬಿಟ್ಟಿದ್ರೆ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ಕೋತೇವೆ, ನಮ್ಮ ಮಕ್ಕಳಾಗಿದ್ರೆ ನೆರಳಾಗಿ ಜೊತೇಲಿರ್ತೀವಿ, ಅದೇ ನಮ್ಮ ತಾಯಿ ಆದರೆ ಗೌರವದಿಂದ ನೋಡ್ತೀವಿ. ಅದೇ ಬೇರೆ ಮನೆ ಹೆಣ್ಮಕ್ಳಾದ್ರೆ ನಾವು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ ಅಲ್ವಾ? ಆಗಿನ ಕಾಲದಲ್ಲಿ ದ್ರೌಪದಿನ ಕಾಪಾಡೋಕೆ ಕೃಷ್ಣ ಇದ್ದ, ಸೀತೆಗೆ ಕಷ್ಟ ಅಂದಾಗ ಹನುಮ ಬರ್ತಿದ್ದ. ಈಗ ಕಾಪಾಡಬೇಕಾಗಿರೋ ನೀವುಗಳೇ ಕಾಮುಕರಾದ್ರೆ ನಮ್ಮನ್ನ ಕಾಪಾಡೋಕೆ ಯಾರು ಬರ್ತಾರೆ? ನೀವು ಬರ್ತೀರಾ? ನೀವು ಬರ್ತೀರಾ? ಇಲ್ಲ ನೀವು ಬರ್ತೀರಾ?